ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ, ಅಂದರೆ PSTR ಆಗಿರ್ಬೋದು, GPSTR ಆಗಿರ್ಬೋದು, HSTR, ಯಾವುದೇ ಒಂದು ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ಗಳು ನಮ್ಮ ಹತ್ರ ಇರಬೇಕಾಗುತ್ತೆ, ಸೊ ವೆರಿಫಿಕೇಷನ್ ಟೈಮಲ್ಲಿ ಆಗಿರ್ಬೋದು ಅಥವಾ ಆನ್ಲೈನಲ್ಲಿ ನಾವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಆಗಿರ್ಬೋದು, ಯಾವೆಲ್ಲ ಡಾಕ್ಯುಮೆಂಟ್ಸ್ ನಾವು ನಮ್ಮ ಹತ್ರ ಇಂಪಾರ್ಟೆಂಟ್ ಆಗಿ ಇರಬೇಕು ಅನ್ನೋದನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಆ್ಯಂಡ್ ಮೋರೋವರ್, ನಾವು ಕಾಲ್ ಆಗಲಿ ನೋಟಿಫಿಕೇಷನ್ ಆಗಲಿ ಅದಾದಮೇಲೆ ನಾವು ಮಾಡ್ಕೊತೀವಿ ಅನ್ನೋದಕ್ಕಿಂತ ನಾವು ಈಗಲೇ ಎಲ್ಲ ಡಾಕ್ಯುಮೆಂಟ್ಸ್ನ ರೆಡಿ ಮಾಡಿ ಇಟ್ಕೊಳ್ಳೋದು ಒಳ್ಳೆಯದು. Because ಯಾವುದೇ ಒಂದು ಡಾಕ್ಯುಮೆಂಟ್ಸ್ನ ನಾವು ರೆಡಿ ಮಾಡೋಕ್ಕೆ ಕೊಡಬೇಕು ಅಂತ ಮಾಡಿಸ್ಕೊಬೇಕು ಅಂತ ಅಂದ್ರೂ ಕೂಡ 1.5 month time ತೊಗೊಂಡ್ಬಿಡ್ತಾರೆ. ಅಕಸ್ಮಾತ್ ಏನಾದರೂ ಅಧಿಸೂಚನೆ ಆಗಿ ನೋಟಿಫಿಕೇಷನು ಆಗಿ ಅಪ್ಲಿಕೇಶನ್ ಹಾಕೋದಕ್ಕೆ ಟೈಮ್ ಆಗಿಬಿಟ್ರೆ ಆವಾಗ ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇಲ್ಲ ಅಂತಂದರೆ ನೀವು ಪರದಾಡಬೇಕಾಗತ್ತೆ. ಸೊ ಹಾಗಾಗಿ ಇವಾಗಲೇ ನಿಮ್ಮ ಹತ್ರ ಯಾವೆಲ್ಲ ಡಾಕ್ಯುಮೆಂಟ್ಸ್ ಇಲ್ಲ, ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಎಲ್ಲವನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡ್ರೆ ನೋಟಿಫಿಕೇಷನ್ ಆದಂಥ ಸಂದರ್ಭದಲ್ಲಿ ನೀವು ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇರೋದಿಲ್ಲ. ಹಾಗಾಗಿ ಸೊ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇದಾಗಿ ನಮ್ಮ ಹತ್ರ ಮೇಯ್ನಾಗಿ ಇರಬೇಕಾಗಿರುವಂತಹ ಒಂದು ಡಾಕ್ಯುಮೆಂಟ್ ಏನಪ್ಪ ಅಂತ ಹೇಳಿದ್ರೆ ಆನ್ಲೈನ್ ಅಪ್ಲಿಕೇಶನು. ಅಂದರೆ ಇವಾಗ ನೀವು ಯಾವುದಾದ್ರೂ ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕಿರ್ತೀರ ಅಲ್ವಾ, ಸೊ ಆ ಒಂದು ಅಪ್ಲಿಕೇಶನ್ನ ಪ್ರಿಂಟೌಟ್ ನೀವು ತೊಗೊಳ್ಬೇಕಾಗತ್ತೆ. ಸೊ ವೆರಿಫಿಕೇಷನ್ ಟೈಮಲ್ಲಿ ಅಪ್ಲಿಕೇಶನ್ ಫಾರ್ಮೆಟ್ ಕೇಳ್ತಾರೆ. ಸೊ ಅಪ್ಲಿಕೇಶನ್ ಹಾಕಿರೋದು ಅದೊಂದು ಪ್ರಿಂಟ್ ಕೊಡಿ ಅಂತ ಕೇಳಿಬಿಟ್ಟಾಗ ನಿಮ್ಮ ಹತ್ರ ಅದು ಇಂಪಾರ್ಟೆಂಟಾಗಿ ಇರಬೇಕಾಗತ್ತೆ. ಸೊ ಆನ್ಲೈನ್ ಅಪ್ಲಿಕೇಶನ್ ಇರಬೇಕಾಗತ್ತೆ ಆ್ಯಂಡ್ ಹಾಲ್ ಟಿಕೆಟ್. ಸೊ ಇದು ಫಸ್ಟ್ ನಾನು ವೆರಿಫಿಕೇಷನ್ಗೆ ಏನೇನು ಬೇಕು ಅಂತ ಹೇಳ್ಬಿಡ್ತೀನಿ. ಸೊ ನೀವು ವೆರಿಫಿಕೇಷನ್ಗೆ ಅಂತ ಹೋದಾಗ ನಿಮ್ಮ ಹತ್ರ ಏನೆಲ್ಲ ಡಾಕ್ಯುಮೆಂಟ್ಸ್ ಇರಬೇಕಂತ, ಹಾಲ್ ಟಿಕೆಟ್ ಮೇಯ್ನಾಗಿ ಇರಬೇಕಾಗತ್ತೆ. ಸೊ ನೀವು ನಿಮ್ಮ ಒಂದು ರಿಜಿಸ್ಟರ್ ನಂಬರ್ ಏನು, ನಿಮ್ಮ ಒಂದು ಸಿಗ್ನೇಚರ್ ಎಲ್ಲವೂ ಕೂಡ ಹಾಲ್ ಟಿಕೆಟಲ್ಲಿ ಇರುತ್ತೆ. ಸೊ ಹಾಲ್ ಟಿಕೆಟ್ ಮೇಯ್ನಾಗಿ ಇರಬೇಕಾಗುತ್ತೆ. ಆ್ಯಂಡ್ ನೆಕ್ಸ್ಟು ಇನ್ಕಮ್ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಮೇಯ್ನಾಗಿ ಬೇಕಾಗುತ್ತೆ. ಸೊ ಇದ್ರ ಬಗ್ಗೆ ಇನ್ಕಮ್ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಬಗ್ಗೆ ತುಂಬ ಜನಕ್ಕೆ ಗೊಂದಲ ಇದೆ. ಇನ್ಕಮ್ ಸರ್ಟಿಫಿಕೇಟು ಹಸ್ಬೆಂಡ್ ಹೆಸರಲ್ಲಿ ಇರಬೇಕಾ ಅಥವಾ ಕ್ಯಾಸ್ಟ್ ಸರ್ಟಿಫಿಕೇಟ್ ಹಸ್ಬೆಂಡ್ ಹೆಸರಲ್ಲಿ ಇರಬೇಕಾ, ಇವಾಗ ಆಲ್ರೆಡಿ ನನ್ನ ಪೇರೆಂಟ್ ಹೆಸರಲ್ಲಿದೆ ಅಂತ. ಸೊ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಂತ ಬಂದಾಗ ಆಬ್ವಿಯಸ್ಲಿ ಸೊ ಲೈಫ್ ಲಾಂಗ್ ಅದು ನಿಮಗೆ ತಂದೆ ಹೆಸರಲ್ಲಿ ಏನಿರುತ್ತೆ ಅದೇ ಕ್ಯಾರಿ ಆಗ್ತಾ ಹೋಗುತ್ತೆ. ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಅಂತ ಬಂದಾಗ ಮದುವೆ ಆದಮೇಲೆ ಹೆಣ್ಣು ಮಕ್ಕಳಿಗೆ ಗಂಡನ ಇನ್ಕಮ್ ಸರ್ಟಿಫಿಕೇಟೇ ಬೇಕಾಗಿರೋದ್ರಿಂದ ಗಂಡನ ಹೆಸರಲ್ಲಿ ನಿಮ್ಮ ಒಂದು ಇನ್ಕಮ್ ಸರ್ಟಿಫಿಕೇಟ್ ಇರಬೇಕಾಗತ್ತೆ. ಸೊ ಹಾಗಾಗಿ ನೀವು ಇನ್ಕಮ್ ಆ್ಯಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ನ ಮಾಡಿಸ್ಕೊಳ್ಬೇಕಾಗತ್ತೆ. ಮತ್ತು ಇವಾಗಲೇ ಕೊಟ್ಟರೆ ನಿಮಗೆ ಒನ್ ಮಂತಲ್ಲೆಲ್ಲ ನಿಮಗೆ ಮಾಡಿಕೊಡ್ತಾರೆ. ಮ್ಯಾಕ್ಸಿಮಮ್ ಅಂದರೆ 1 ಮಂತು 20-21 ಡೇಸಲ್ಲೆಲ್ಲ ಬಂದುಬಿಡುತ್ತೆ ನಿಮಗೆ. ಸೊ ಇವಾಗಲೇ ಯಾರ ಹತ್ರ ಇಲ್ಲ ಕ್ಯಾಸ್ಟ್ ಆ್ಯಂಡ್ ಸರ್ಟಿಫಿಕೇಟ್ ಹೊಸದಾಗಿ ಮಾಡಿಸ್ಕೋಬೇಕು ಅನ್ನೋರು ಈಗಲಿಂದಲೇ ಕೊಟ್ಟರೆ ಒಳ್ಳೆಯದು. Because ಅದು ನಿಮಗೆ ಇನ್ನು 5 ಇಯರ್ಸ್ ತನಕ ವ್ಯಾಲಿಡಿಟಿ ಇರುತ್ತೆ. ಹಾಗಾಗಿ ಇವಾಗ ಮಾಡಿಸ್ಕೊಂಡ್ರೆ ಒಳ್ಳೆಯದು. ಆ್ಯಂಡ್ ನೆಕ್ಸ್ಟು SSLC marks card, 10ನೇ ತರಗತಿ ಮಾರ್ಕ್ಸ್ ಕಾರ್ಡು ನಿಮ್ಮ ಒಂದು ಹೆಸರು ಮತ್ತು ನಿಮ್ಮ ಒಂದು ಡೇಟ್ ಆಫ್ ಬರ್ತ್ನ ಒಂದು ವೆರಿಫಿಕೇಷನ್ಗೋಸ್ಕರ SSLC marks ಕಾರ್ಡ್ನ ಕೇಳ್ತಾರೆ. ಇದು ತುಂಬಾ ಇಂಪಾರ್ಟೆಂಟು. ಅದಾದಮೇಲೆ PUC marks card.
ಎರಡು first PUC and second PUC marks card ಇದ್ದರೆ ಒಳ್ಳೆಯದು. ಮೇಯ್ನಾಗಿ ಸೆಕೆಂಡ್ PUC marks card ತುಂಬ ಇಂಪಾರ್ಟೆಂಟ್ ಆಗಿ ಬೇಕಾಗುತ್ತೆ. And next degree and convocation. So PSTR ಅಂತ ಬಂದಾಗ PUC ಮತ್ತು D.Ed ಕೇಳೋದ್ರಿಂದ, DLED ಅಥವಾ D.Ed TCH ಕೇಳೋದ್ರಿಂದ ನಿಮ್ಮ ಒಂದು D.Ed certificate ಬೇಕಾಗಿರುತ್ತೆ ಅಥವಾ TCH certificate ಬೇಕಾಗಿರುತ್ತೆ. ಆ್ಯಂಡ್ ಡಿಗ್ರಿ ಮತ್ತು ಡಿಗ್ರಿ ಕಾನ್ವೊಕೇಶನ್, GPSTR ಅಂತ ಬಂದಾಗ ಡಿಗ್ರಿ ಮತ್ತು ಕಾನ್ವೊಕೇಶನ್ಸ್ ಬೇಕಾಗುತ್ತೆ. ಡಿಗ್ರಿ 3 ಇಯರ್ಸ್ ಏನಿದೆ, 6 ಸೆಮಿಸ್ಟರ್ನ ಒಂದು ಮಾರ್ಕ್ಸ್ ಕಾರ್ಡ್ಸು ಪ್ಲಸ್ ಕಾನ್ವೊಕೇಶನ್ ಅಥವಾ ಪಾಸಿಂಗ್ ಸರ್ಟಿಫಿಕೇಟ್. ಕೆಲವ್ರ ಹತ್ರ ಕಾನ್ವೊಕೇಶನ್ ಇರಲ್ಲ, ಸೊ ಅದರ ಬದಲಿಗೆ ಪಾಸಿಂಗ್ ಸರ್ಟಿಫಿಕೇಟ್ ಇರುತ್ತೆ. ಸೊ ಪಾಸಿಂಗ್ ಸರ್ಟಿಫಿಕೇಟ್ ಇದ್ದರೂ ಕೂಡ ನಡೆಯುತ್ತೆ. ಆ್ಯಂಡ್ ಡಿಗ್ರಿ ಆ್ಯಂಡ್ ಕಾನ್ವೊಕೇಶನ್ ಬೇಕಾಗುತ್ತೆ. ಮತ್ತು B.Ed marks card ಮತ್ತು ಕಾನ್ವೊಕೇಶನ್ ಇದು ಇಂಪಾರ್ಟೆಂಟು. ಆಮೇಲೆ ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್, ಮೀಸಲಾತಿಗೋಸ್ಕರ ನೀವು ಕನ್ನಡ ಮಾಧ್ಯಮದಲ್ಲಿ ಓದಿದ್ದೀರಾ ಅಂದರೆ ಫಸ್ಟ್ ಸ್ಟ್ಯಾಂಡರ್ಡಿಂದ 10th standard ತನಕ ನೀವು ಕನ್ನಡ ಮಾಧ್ಯಮದಲ್ಲೇ ಓದಿರಬೇಕಾಗತ್ತೆ. ನಾವು ಇಂಗ್ಲೀಷ್ ಮೀಡಿಯಮಲ್ಲಿ ಓದಿ ಒಂದು ಸಬ್ಜೆಕ್ಟ್ ಕನ್ನಡ ಓದಿದ್ದೀವಿ ಅಂತ ಅಂದ ಮಾತ್ರಕ್ಕೆ ನಮಗೆ ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಸಿಗೋದಿಲ್ಲ. ಸೊ ಕಂಪ್ಲೀಟಾಗಿ ಫಸ್ಟ್ ಸ್ಟ್ಯಾಂಡರ್ಡಿಂದ 10th standard ತನಕನೂ ಕೂಡ ನೀವು ಕನ್ನಡ ಮಾಧ್ಯಮದಲ್ಲೇ ಓದಿರಬೇಕು. ಸೊ ಅಂಥವರಿಗೆ ಮಾತ್ರ ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಸಿಗುತ್ತೆ. ಆ್ಯಂಡ್ ಗ್ರಾಮೀಣ ಅಭ್ಯರ್ಥಿ ರೂರಲ್ ಸರ್ಟಿಫಿಕೇಟ್ ಕೂಡ ನೀವು ಇಟ್ಕೋಬೇಕಾಗತ್ತೆ. ಅದ್ರ ಜೊತೆಗೆ ಒಂದು ಫೋಟೋ ಮತ್ತು ಸಹಿ, ಇದಿಷ್ಟು ಇಂಪಾರ್ಟೆಂಟ್ ಆಗಿ ಬೇಕಾಗುತ್ತೆ. ಸೊ ಇದೇನು ವೆರಿಫಿಕೇಷನ್ ಟೈಮ್ಗೆ ನಾನು ಹೇಳಿದ್ದು. ವೆರಿಫಿಕೇಷನ್ ಟೈಮ್ಗೆ ನಿಮಗೆ ಆನ್ಲೈನಲ್ಲಿ ಏನು ಅಪ್ಲಿಕೇಶನ್ ಹಾಕಿರ್ತೀರಲ್ಲ ಅದು ಒಂದು ಫಾರ್ಮೆಟ್ ಬೇಕಾಗುತ್ತೆ ಮತ್ತು ಹಾಲ್ ಟಿಕೆಟು. ಸೊ ಇವಾಗ ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕು ಅಂತಂದರೆ caste, income, SSLC marks card, PUC marks card, B.Ed D.Ed marks cards ಮತ್ತು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಆಗಿರ್ಬೋದು, ಜೊತೆಗೆ ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಆಗಿರ್ಬೋದು ಮತ್ತು ಗ್ರಾಮೀಣ ಅಭ್ಯರ್ಥಿ, ಇದೆಲ್ಲ ಕೂಡ ನಿಮಗೆ ಅಪ್ಲಿಕೇಶನ್ ಹಾಕೋ ಟೈಮಲ್ಲಿ ನಿಮಗೆ ಬೇಕಾಗುತ್ತೆ. ಸೊ ಇದಿಷ್ಟು ಏನು ಶಿಕ್ಷಕರ ನೇಮಕಾತಿಗೆ ಬೇಕಾಗುವಂತಹ ಒಂದು ಮೇನ್ ಡಾಕ್ಯುಮೆಂಟ್ಸ್ ಆಗಿರುತ್ತೆ. PSTR ಆಗಿರ್ಬೋದು, GPSTR, HSTR. So HSTR ಅಂತ ಬಂದಾಗ ಗೊತ್ತಿಲ್ಲ, ಇಲ್ಲಿ ತನಕ ಮಾಸ್ಟರ್ ಡಿಗ್ರಿ ಕೇಳಿರಲಿಲ್ಲ. ಯಾರ್ದು PG ಆಗಿರುತ್ತೋ ನಿಮ್ಮದು PG marks cards ಅಂದರೆ ಏನು 2 ವರ್ಷಗಳ ಮಾಸ್ಟರ್ ಡಿಗ್ರಿ ಮಾಡಿರ್ತೀರಾ, 2 ವರ್ಷಗಳಲ್ಲಿ 4 ಸೆಮಿಸ್ಟರ್ ಅಂತಂದರೆ 4 ಸೆಮಿಸ್ಟರ್ ನ ಒಂದು ಮಾರ್ಕ್ಸ್ ಕಾರ್ಡ್ಸ್ ಬೇಕಾಗುತ್ತೆ, ಪ್ಲಸ್ ಒಂದು ಕಾನ್ವೊಕೇಶನ್ ಬೇಕಾಗುತ್ತೆ. ಸೊ 5 ಡಾಕ್ಯುಮೆಂಟ್ಸು ನಿಮ್ಮದು HSTR ಕಾಲ್ ಆದಾಗ ಏನು PG ಬೇಕು ಅಂತ ಕೇಳಿದರೆ, ಮಾಸ್ಟರ್ ಡಿಗ್ರಿ ಆಗಿರಬೇಕು ಅಂತ ಕೇಳಿತ್ತು ಅಂತಂದರೆ ಸೊ ಆ ಒಂದು ಮಾರ್ಕ್ಸ್ ಕಾರ್ಡ್ಸು ಮತ್ತು ಕಾನ್ವೊಕೇಶನು ಕೂಡ ಬೇಕಾಗುತ್ತೆ. ಸೊ ಇದಿಷ್ಟು ಏನೋ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಶಿಕ್ಷಕರ ನೇಮಕಾತಿಗೆ ಏನೆಲ್ಲ ಬೇಕು ಅಂತ ಅಂದ್ಬಿಟ್ಟು. ಸೊ ಇದ್ರ ಜೊತೆಗೆ ನಿಮಗೆ ಬೇರೆ ಏನೇ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ನಾನು ರಿಪ್ಲೈ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ವಿಚಾರ ಹೇಳಬೇಕು. ಸೊ ನಾನು ಕೆಲವೊಂದು ಈ ಒಂದು ವಿಡಿಯೋದ ಕೆಳಗೆ ಕೆಲವೊಂದಷ್ಟು ಪ್ರಾಡಕ್ಟ್ಸ್ಗಳನ್ನ ನಾನು ಟ್ಯಾಗ್ ಮಾಡಿರ್ತೀನಿ. ನಿಮಗೆ ಇಷ್ಟವಾಗಿರುವಂತಹ ಬುಕ್ಸ್ ಆಗಿರ್ಬೋದು ಅಥವಾ ಎಕ್ಸಾಮ್ ಪರ್ಪಸಿಂದ ಬುಕ್ಸ್ ಆಗಿರ್ಬೋದು, ಆ್ಯಂಡ್ ಕೆಲವೊಂದು ಡ್ರೆಸ್ ಆಗಿರ್ಬೋದು, ಆಮೇಲೆ ಹೋಮ್ ಅಪ್ಲಯನ್ಸಸ್ ಆಗಿರ್ಬೋದು, ಎಲ್ಲವನ್ನು ಕೂಡ ನಾನು ಟ್ಯಾಗ್ ಮಾಡಿರ್ತೀನಿ. ನಿಮಗೆ ಆಲ್ರೆಡಿ ಯಾವುದಾದ್ರೂ ಒಂದು ಪ್ರಾಡಕ್ಟ್ ಇಷ್ಟ ಆಯಿತು ಅಂತಂದರೆ ನಿಮಗೆ ಕ್ಲಿಕ್ ಮಾಡಿ ನೀವು ಅಲ್ಲೇ ಶಾಪ್ ಮಾಡ್ಬೋದು. ಸೊ ಇದಾಗಿತ್ತು ಇವತ್ತಿನ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.